Four point one update beta version ಬಂದಿದೆ ಅಂತಾನೆ ಹೇಳ್ಬೋದು. ಆಕ್ಚುಲಿ ಇದು ಬಂದು ನಿನ್ನೆನೆ ಬಂತು, ನಾಲ್ಕನೇ ತಾರೀಕು ಅಂತಾನೆ ಹೇಳ್ಬೋದು. ಬಟ್ ಏನಕ್ಕೆ ವಿಡಿಯೋ ಮಾಡಿ ಹಾಕಿಲ್ಲ ಅಂತ ಹೇಳಿದ್ರೆ ಹಲವಾರು ಫ್ಯೂಚರ್ಸ್ ಬಂದು ಬಂದೇ ಇರಲಿಲ್ಲ ಗೈಸ್ ಇದರಲ್ಲಿ. ಇವಾಗನೂ ಅಷ್ಟೇ ಎಷ್ಟೊಂದು ಗ್ಲಿಚಸ್ಸು ಬಗ್ಸ್ ಎಲ್ಲ ಇದೆ ಅಂತಾನೆ ಹೇಳ್ಬೋದು. ಬಟ್ ಈ ವಿಡಿಯೋದಲ್ಲಿ ಆದಷ್ಟು ನಾನು ಎಲ್ಲನೂ ಕ್ಯಾಪ್ಚರ್ ಮಾಡೋಕ್ಕೆ ಟ್ರೈ ಮಾಡಿದ್ದೀನಿ. ನೋಡೋಣ ಇದರಲ್ಲಿ ಏನೇನೆಲ್ಲ ಕ್ಯಾಪ್ಚರ್ ಮಾಡಿದ್ದೀನಿ, ಏನೇನು ಪವರ್ಸ್ ಎಲ್ಲ ಇದೆ, four point two update events ಎಲ್ಲ ಯಾವ್ಯಾವ ಥರ ಬರುತ್ತೆ, ಯಾವ ರೀತಿಯಲ್ಲಿ ಬರ್ಬೋದು, ಹಂಗೆ ಪವರ್ಸ್ ಎಲ್ಲ ಏನೇನಿದೆ, ಹಂಗೆ ಫ್ಲೈ ಮಾಡ್ಕೊಂಡು ಹೋಗೋದು, ಮತ್ತು ಏನೇನೋ ಡಿಫ್ರೆನ್ಸ್ ಪವರ್ಸ್ ಎಲ್ಲ ಬಿಟ್ಟಿದ್ದಾರೆ. ಆಲ್ಮೋಸ್ಟ್ ಎಷ್ಟೊಂದು ವೀಡಿಯೋದಲ್ಲಿ ಈ ಬೇರೆಯವರೆಲ್ಲ ಕವರ್ ಮಾಡಿಲ್ದಿರೋದೆಲ್ಲ ಈ ವಿಡಿಯೋದಲ್ಲಿ ನಾನು ತೋರ್ಸೋಕೆ ಟ್ರೈ ಮಾಡ್ತಾ ಇರ್ತೀನಿ. ಬನ್ನಿ ವಿಡಿಯೋ ಒಳಗಡೆ ಹೋಗೋಣ. ವಿಡಿಯೋ ಒಳಗಡೆ ಹೋಗಿದ್ದ ಮುಂಚೆ ಎಲ್ಲರೂ ಸಬ್ಸ್ಕ್ರೈಬ್ ಮಾಡಿಕೊಂಡು ಲೈಕ್ ಮಾಡ್ಕೊಳ್ಳಿ. ಚಲೋ ಗೈಸ್, ಸ್ಟಾರ್ಟ್ ಮಾಡಿದ ತಕ್ಷಣ ನಮಗೆ ಎಂಟ್ರೆನ್ಸ್ ಇರುತ್ತಲ್ಲ ಗೈಸ್, ಎಂಟ್ರೆನ್ಸಲ್ಲಿ ಬಂದು ನೋಡ್ಬೋದು ಇಲ್ಲಿ ಚೇಂಜಸ್ ಯಾವ ಥರ ಕಾಣಿಸ್ತಾ ಇದೆ ಅಂತ. ಬಟ್ ಇದಕ್ಕೇನು ಕಲರ್ ಆ್ಯಡ್ ಮಾಡಿಲ್ಲ, ಸುಮ್ಮನೆ ಸಿಂಪಲ್ ಆಗಿ ಏನೋ ಒಂದು ಇಡಬೇಕಂತ ಇಟ್ಟಿದ್ದಾರೆ. ಇಲ್ಲಿ ಒಂಥರ ಮನೆ ಥರ ಎಲ್ಲ ಆ್ಯಡ್ ಮಾಡಿ ಇಟ್ಟಿದ್ದಾರೆ. ಬಟ್ ಇದು ಇನ್ನೂ ಫುಲ್ಲು ಕ್ಲಿಯರಾಗಿ ಆ್ಯಡ್ ಮಾಡಿಲ್ಲ. ನೋಡೋಣ ನೆಕ್ಸ್ಟ್ ಫ್ಯೂಚರ್ಸಲ್ಲಿ ಯಾವ ಥರ ಬರುತ್ತೆ ಏನು ಅಂತ. ನೆಕ್ಸ್ಟ್ ಬೇಟಾ ವರ್ಷನ್ ಬರ್ತಾ ಇರುತ್ತಲ್ಲ, four point two update beta version one ಇದು. ನೆಕ್ಸ್ಟ್ ಟೂ ತ್ರೀ ಫೋರ್ ಫೋರಲ್ಲಿ ಬಂದು ಫೈನಲ್ ಆಗುತ್ತೆ, ಏನೇನು ಪವರ್ಸ್ ಎಲ್ಲ ಬರುತ್ತೆ, ರೀಕಾಲ್ ಕೋಡ್ ಎಷ್ಟಿರುತ್ತೆ ಏನೇನಂತ ನೆಕ್ಸ್ಟ್ ಫ್ಯೂಚರ್ ವೀಡಿಯೋಸಲ್ಲಿ ಹೇಳ್ತಾ ಹೋಗ್ತಾ ಇರ್ತೀನಿ ನಾನು. ಓಕೆ, ನಾ ಫ್ಲೈಟ್ ಎಂಟ್ರಿ ಯಾವಾಗಲೇ ನೀವು ನೋಡಿರ್ಬೋದು. ಫ್ಲೈಟ್ ಎಂಟ್ರಿ ಬಂದು ಚೇಂಜಸ್ ಇದೆ ಮೇಜರ್ ಆಗಿ. ಬಟ್ ಇಲ್ಲಿ ನೋಡ್ಬೋದು ಆಕಾಶ ಮೇಲೆ ಎಲ್ಲ ಸ್ಕೈ ಎಲ್ಲ ಒಂಥರ ಡಿಫ್ರೆಂಟಾಗಿ ಏನೇನೋ ಆ್ಯಡ್ ಮಾಡಿದ್ದಾರೆ ಅಂತಲೇ ಹೇಳ್ಬೋದು. ಮರಗಳಂತೆ ಏನೋ ಡಿಫ್ರೆಂಟಾಗಿ ನೇಚರ್ ಥಿಂಗ್ಸ್ ಎಲ್ಲ ಆ್ಯಡ್ ಮಾಡಿದ್ದಾರೆ ಗೈಸ್. ಫ್ಲೈಟಲ್ಲಿ ಹೋಗ್ಬೇಕಾದ್ರೆ ಓಕೆನೆ. ನೆಕ್ಸ್ಟ್ ಇಲ್ಲಿ ಮ್ಯಾಪಲ್ಲಿ ನೋಡ್ಬೋದು ನಮಗೆ ಈವೆಂಟ್ ಅನ್ನೋದು ಬಂದು ಪೋಚಿಂಕಿ ಮತ್ತೆ ಯಶ್ನಾಯದಲ್ಲಿ ಕಾಣಿಸ್ಕೊಳ್ಳುತ್ತೆ ಗೈಸ್. ಓಕೆನಾ? ಓಕೆ, ನಾನು ನೆಕ್ಸ್ಟ್ ಬಂದು ಪೊಚಿಂಕಿಯಲ್ಲಿ ಇಳಿತೀನಿ. ಪೊಚಿಂಕಿಯಲ್ಲಿ ನೀವೇ ನೋಡ್ಕೊಳ್ಳಿ. ಬಟ್ ಈವೆಂಟ್ ಎಲ್ಲ ಯಾವ್ಯಾವ ಥರ ಕಾಣಿಸುತ್ತೆ ಅಂತ ಒಂದು ಸ್ವಲ್ಪ ಗ್ಲಿಚಸ್ ಇದೆ ಅಂತಲೇ ಹೇಳ್ಬೋದು. ಫುಲ್ಲು ಪ್ರಾಪರ್ ಆಗಿ ಬಂದು ರೆಡಿನೇ ಮಾಡಿಲ್ಲ ಅಂತಲೇ ಹೇಳ್ಬೋದು ಇದರಲ್ಲಿ. ಇಲ್ಲಿ ನೋಡ್ಬೋದು ಪೊಚಿಂಕಿಯಲ್ಲಿ ಬಂದು ಅಲ್ಲಲ್ಲೇ ಒಂದು ಬಿಲ್ಡಿಂಗ್ಸ್ ಎಲ್ಲ ಆ್ಯಡ್ ಮಾಡಿದ್ದಾರೆ ಬೇರೆ ಬೇರೆ ಕಡೆ. ಪೊಚಿಂಕಿಯಲ್ಲಿ ಬಂದು ಒಂದು ಸ್ವಲ್ಪ ಚೇಂಜಸ್ ಅಂತಾನೆ ಹೇಳ್ಬೋದು. ಆ ಕಡೆ ಈ ಕಡೆ ಎಲ್ಲ ಬಿಲ್ಡಿಂಗ್ ಆ್ಯಡ್ ಮಾಡಿರೋದು. ಇಲ್ಲಿ ನೋಡ್ಬೋದು ಬಿಲ್ಡಿಂಗ್ ಒಳಗಡೆ ಹೋಗಿದ ತಕ್ಷಣ ಓಪನ್ ಥರನೇ ಇದೆ ಗೈಸ್. ಇಲ್ಲೆಲ್ಲ ಕ್ಯಾಂಪ್ ಮಾಡ್ಕೊಂಡು ಹೊಡೆಯೋ ಥರ ಇಲ್ಲ. ಈವೆಂಟಲ್ಲಿ ಇಲ್ದಿದ ತಕ್ಷಣ ಫುಲ್ ಫೈಟು ಹಂಗೆ ಇಲ್ದಿದ ತಕ್ಷಣ. ಬಟ್ ಓಕೆನೆ, ಬಟ್ ಇನ್ನ ಮೇಜರ್ ಥಿಂಗ್ಸ್ ತುಂಬಾನೇ ಚೇಂಜಸ್ ಬರುತ್ತೆ ಅಂತ ನಾನು ಅನ್ಸ್ಕೊಂತೀನಿ. ಇದು ಬರೀ ಬೇಟಾ ಒನ್ ಇರೋದ್ರಿಂದ ಫುಲ್ಲು ಕ್ಲಿಯರ್ ಆಗಿ ಏನು ಸಿಗ್ತಲ್ಲ. ಬಟ್ ಲೂಟ್ ಅನ್ನೋದು ಕೂಡ ಜಾಸ್ತಿ ಆ್ಯಡ್ ಮಾಡಿಲ್ಲ ಅಂತಾನೆ ಹೇಳ್ಬೋದು. ಇಲ್ಲಿ ಎಲ್ಲೆಲ್ಲೋ ಸ್ಟೇರ್ ಕೇಸ್ ಎಲ್ಲ ಐತೆ, ಎಲ್ಲಿಂದ ಎಲ್ಲಿಗೆ ಬರೋದು ಎಲ್ಲಿಂದ ಎಲ್ಲಿಗೆ ಹೋಗೋದು ಅಂತ ನನಗೇನೆ ಗೊತ್ತಾಗ್ತಲ್ಲ. ಬಟ್ ಓಕೆನೆ, ಪೋಚಿಂಕಿಯಲ್ಲಿ ಒಂದು ಎರಡು ಮೂರು ಜಾಗದಲ್ಲಿ ಈ ಥರ ಬಿಲ್ಡಿಂಗ್ಸ್ ಏನಾದ್ರು ಆ್ಯಡ್ ಮಾಡಿದ್ದಾರೆ. ಬಟ್ ಫ್ಯೂಚರಲ್ಲಿ ಬಂದು ನಮ್ಗೆ ಗೊತ್ತಿರಂಗೆ ಪೋಚಿಂಕಿನ ಫುಲ್ಲು ಚೇಂಜ್ ಮಾಡ್ಬೋದು. ಮೇಲೆ ಎಲ್ಲ ಫುಲ್ಲು ಶೆಡ್ ಥರ ಎಲ್ಲ ಇನ್ನೂ ಏನು ಹಾಕೇ ಇಲ್ಲ ಅಂತಲೇ ಹೇಳ್ಬೋದು. ಇಲ್ಲಿ ನೋಡ್ಬೋದು ಇನ್ನ ಇದೆಲ್ಲ ಮೇಲೆ ತೇಳ್ಕೊಂಡಿರೋ ಥರನೇ ಕಾಣಿಸ್ತಿದೆ ಈ ಕಂಬಗಳನ್ನೆಲ್ಲ. ಇಲ್ಲೇನೇನೋ ಆ್ಯಡ್ ಮಾಡಿದ್ದಾರೆ ಗೈಸ್, ಇದೇನಂತಾನೆ ಗೊತ್ತಿಲ್ಲ. ಕಾಂಪೌಂಡ್ ಥರ ಎಲ್ಲ ಹಾಕ್ಬಿಟ್ಟಿದ್ದಾರೆ ಫುಲ್ಲು. ಇಲ್ಲಿ ನೋಡಿದ್ರೆ ಮನೆಗೆ ಫುಲ್ಲು ಒಂದು ಮರ ಬಂದು ಬೇರೆಲ್ಲ ಸುತ್ಕೊಂಡಿರೋ ಥರ ಇದೆ. ಬಟ್ ಇದ್ರೊಳಗಡೆ ಹೋಗಕ್ಕೆ ಟ್ರೈ ಮಾಡ್ತೀನಿ, ಮನೆ ಒಳಗಡೆ ಹೋಗೋಕ್ಕೆ ಆಗ್ತಾರಲ್ಲ, ಗ್ಲಿಚ್ ಆಗ್ಬಿಡುತ್ತೆ ಇಲ್ಲ ಅಂತ ಹೇಳ್ಬಿಟ್ಟು. ಇದ್ರ ಪಕ್ಕದಲ್ಲಿ ನೋಡಿದ್ರೆ ಒಂದೇನೋ ಒಂದು ಇದಿದೆ ಗೈಸ್. ನಾನು ಹೇಳ್ದ್ನಲ್ಲ ಹೋದ್ ವಿಡಿಯೋದಲ್ಲಿ ಮ್ಯಾಜಿಕಲ್ ಪ್ಲಾಂಟ್ ಅನ್ನೋದು ಇರುತ್ತೆ ಅಂತ ಹೇಳಿದ್ದೆ, ಅದನ್ನ ಆ್ಯಡ್ ಮಾಡಿದ್ದಾರೆ. ಇಲ್ಲಿ ನೋಡ್ಬೋದು ಈ ಮ್ಯಾಜಿಕಲ್ ಪ್ಲಾಂಟ್ ಬಂದು ನನಗೆ ಫೈರ್ ಮಾಡ್ತಾ ಇದೆ. ಇದೇನೇ ಎಲ್ಲ ನಮಗೆ ಒಂದು ಮ್ಯಾಜಿಕಲ್ ಪ್ಲಾಂಟ್ ಥರನೋ ಏನೋ ಸಿಗುತ್ತೆ. ಬಟ್ ಇದಕ್ಕೆ ಡ್ಯಾಮೇಜ್ ಮಾಡ್ತೀನಿ, ಡ್ಯಾಮೇಜ್ ಆಗ್ತಾ ಇರಲ್ಲ ಗೈಸ್. ಅದಕ್ಕೆ ಗ್ಲಿಚಸ್ ಅಲ್ಲಿ ಇದೆ, ನೆಕ್ಸ್ಟ್ ಬೇಟಾ ವರ್ಷನ್ ಅಲ್ಲಿ ನೋಡೋಣ ಅಂತ ಹೇಳ್ಬಿಟ್ಟು ಅದಕ್ಕೆ ಕಾರಣದಿಂದನೇ ನಾನು ವಿಡಿಯೋ ಮಾಡಿಲ್ಲ ಗೈಸ್. ನಿನ್ನೆ ಕ್ಲಿಯರ್ ಆಗಿ ಇರಲೇ ಇರಲಿಲ್ಲ, ಬಟ್ ನಿನ್ನೆನೇ ಬಂದಿತ್ತು, ಎಲ್ಲ ವಿಡಿಯೋದಲ್ಲಿ ಹಾಕಿದ್ರೆ. ಬಟ್ ಆದಷ್ಟು ನಾನು ಕ್ಯಾಪ್ಚರ್ ಮಾಡಿದ್ದೀನಿ. ಇಲ್ಲಿ ನೋಡ್ಬೋದು ಓಪನ್ ಅನ್ನೋ ಆಪ್ಷನ್ ಕೊಟ್ಟಿದ್ದಾರೆ, ಇಲ್ಲಿ ಒಂಥರ ಪೋರ್ಟಲ್ ಥರ ಇದೆಯಲ್ಲ, ಇದು ಬಂದು ಏನಂತಂದ್ರೆ ಒಂದು ಮೇಲೆ ಹೋಗಿ ಫೈಟ್ ತಗೊಳ್ಳೋ ಥರ ಇರುತ್ತೆ ಗೈಸ್. ಮೇಲೆ ತಗೊಂಡೋಗಿ ಬಿಡ್ತು, ಬಟ್ ನೆಕ್ಸ್ಟ್ ಟೈಮ್ ಹೋಗೋಕೆ ಟ್ರೈ ಮಾಡ್ತಾ ಇದೀನಿ, ಬಟ್ ಹೋಗ್ತಾ ಇಲ್ಲ, ಇನ್ನೂ ಫಿನಿಶಿಂಗ್ ಆಗಿಲ್ಲ. ಇದನ್ನು ಕೂಡ ಗ್ಲಿಚಲ್ಲಿ ಇದೆ. ನೆಕ್ಸ್ಟ್ ಫ್ಯೂಚರಲ್ಲಿ ನೋಡೋಣ, ಫ್ಯೂಚರ್ ವಿಡಿಯೋಸಲ್ಲಿ ಇದೇನು ಆ್ಯಡ್ ಮಾಡ್ತಾರೆ ಏನಿಲ್ಲ ಅನ್ನೋದು. ನೆಕ್ಸ್ಟ್ ಬಂದು ಈವೆಂಟ್ ಒಳಗಡೆ ನಾನು ಲೂಟ್ ಮಾಡಬೇಕಾದ್ರೆ ಇಲ್ಲಿ ನೋಡ್ಬೋದು ಒಂದು ಫ್ಲವರ್ ಥರ ಸಿಗುತ್ತೆ ಗೈಸ್. ಈ ಫ್ಲವರ್ ಏನು ಅಂತಾನು ಹೇಳ್ತೀನಿ, ಬಟ್ ಈ ಫ್ಲವರ್ನ ಹಾಕಿದ ತಕ್ಷಣ ನನಗೆ ಏನು ಪವರ್ಸ್ ಏನು ಅನ್ನೋದು ಯೂಸ್ ಆಗಿಲ್ಲ, ಅದಕ್ಕೆ ನಾನು ಅಷ್ಟೊಂದು ಎಕ್ಸ್ಪ್ಲೇನ್ ಮಾಡೋಕೆ ಹೋಗಲ್ಲ. ಇಲ್ಲಿ ನೋಡ್ಬೋದು ಬಂದು ನೇಮೇ ಇಲ್ದಿರೋದು ಒಂದು ಸಿಗುತ್ತೆ ನನಗೆ, ಇದು ಏನಂತ ನನಗೆ ಗೊತ್ತಿಲ್ಲ, ಇದನ್ನು ಟ್ರೈ ಮಾಡಿ ನೋಡೋಣ. ಇಲ್ಲಿ ನೋಡ್ಬೋದು ಇದು ಹಾಕ್ತೀನಿ, ಬಟ್ ರೆಡ್ ಕಲರ್ ತೋರಿಸಿದೆ. ಇದು ಬಂದು ನಾವು ಬೇರೆ ಗ್ರಾಸ್ ಮೇಲೆ ಹಾಕಿದ್ರೆ ಇದು ತಗೊಳ್ಳುತ್ತೆ ಗೈಸ್. ಬೇರೆ ಒಂದು ಪ್ಲಾಂಟ್ ಅನ್ನೋದು ಒಂದು ಬರುತ್ತೆ ಅಷ್ಟೇ ಗೈಸ್, ಇನ್ನೇನು ಬರಲ್ಲ. ನೆಕ್ಸ್ಟ್ ಬಂದು ಫ್ಲೈ ಮಾಡ್ಕೊಂಡು ಹೋಗೋ ಪವರ್ಸ್ ಅನ್ನೋದು ಬಿಟ್ಟಿದ್ದಾರೆ ಗೈಸ್. ನೋಡ್ಬೋದು ಫ್ಲೈ ಮಾಡ್ಕೊಂಡು ಹೋಗ್ಬೋದು. ಇದಕ್ಕೆ ಬಂದು ತ್ರೀ ಪವರ್ಸ್ ಅನ್ನೋದು ಆ್ಯಡ್ ಮಾಡಿದ್ದಾರೆ ಆ್ಯಕ್ಚುಲಿ. ಓಕೆನಾ, ಇದು ಓಡಾಡೋಕ್ಕೆಲ್ಲ ಕ್ರೇಜ್ ಆಗಿದೆ, ಲುಕ್ಕೇ ಒಂಥರ ಡಿಫ್ರೆಂಟ್ ಆಗಿದೆ ಗೈಸ್. ಇದು ಬಂದು ನೆಕ್ಸ್ಟ್ ಬೇಟಾ ವರ್ಷನಲ್ಲಿ ಇದನ್ನ ಕೂಡ ಚೇಂಜ್ ಮಾಡಿದ್ರೆ ಮಾಡ್ಬೋದು, ಹೇಳೋಕ್ಕಾಗಲ್ಲ ಯಾವ ಥರ ಇರುತ್ತೆ ಅಂತ. ಒಂದು ಪ್ಲಾಂಟ್ ಒಂದು ಈ ಕಾಡಿಗೆ ಸಂಬಂಧಪಟ್ಟಿರೋ ಥರ ಎಲ್ಲನೂ ಬಿಡ್ತಾ ಇದ್ದಾರೆ. ಮತ್ತೆ ದೇರ್ ನಮ್ ಬಂದು ಜಿಂಕೆನ ಹುಡುಕ್ದೆ ಗೈಸ್, ವೆಹಿಕಲ್ನ ಬಂದು ಸಿಗ್ತಾನೆ ಇರಲಿಲ್ಲ ಅಂತ ಮಾಡ್ಕೊಳ್ಳಿ. ಇದ್ರಲ್ಲಿ ಬಂದು ಅಟ್ಯಾಕ್ ಮಾಡೋ ಆಪ್ಷನ್ ಎಲ್ಲ ಬಿಟ್ಟಿದ್ದಾರೆ, ಮತ್ತೆ ಹೈಟಾಗಿ ಹೋಗೋ ಒಂದು ಆಪ್ಷನ್ ಎಲ್ಲ ಬಿಟ್ಟಿದ್ದಾರೆ. ಇಲ್ಲಿ ನೋಡ್ಬೋದು ಅಟ್ಯಾಕ್ ಮಾಡೋದೆಲ್ಲ ಬಿಟ್ಟಿದ್ದಾರೆ. ಬಟ್ ಇದನ್ನ ಎನಿಮಿನ ಅಟ್ಯಾಕ್ ಮಾಡೋಕೆ ಟ್ರೈ ಮಾಡಿದೆ ಬಾಟ್ನೆಲ್ಲ, ಬಟ್ ಅಟ್ಯಾಕ್ ಮಾಡೋಕೆ ಆಗ್ತಾ ಇಲ್ಲ, ತುಂಬಾ ಗ್ಲಿಚ್ಚಲ್ಲಿ ಇದೆ ಅಂತಾನೆ ಮಾಡ್ಕೊಳ್ಳಿ ಗೈಸ್ ಆಲ್ಮೋಸ್ಟ್ ಎಲ್ಲನೂ. ಫಸ್ಟ್ ಬೇಟಾ ವರ್ಷನ್ ಹಿಂಗೇನೆ ಇರುತ್ತೆ, ಬಟ್ ಏನು ಮಾಡೋಕ್ಕಾಗಲ್ಲ. ಅದಕ್ಕೆ ಒಂದು ದಿವಸ ವೆಯ್ಟ್ ಮಾಡಿ ಹಾಕೋಣ ಅನ್ಸ್ಕೊಂಡೆ, ಇವೆಂಟ್ ಎಲ್ಲ ಚೇಂಜಸ್ ಬರ್ಬೋದೇನೋ ಅಂತ. ಬಟ್ ನೋಡಿದ್ರೆ ಹಂಗೇನೆ ಇತ್ತು, ಸ್ವಲ್ಪ ಮೇಜರ್ ಥಿಂಗ್ಸ್ ಎಲ್ಲ ಆ್ಯಡ್ ಮಾಡಿದ್ದಾನೆ. ಇಲ್ಲಿ ನೋಡ್ಬೋದು ಪೋಚಿಂಕಿ ಚರ್ಚ್ ಬಂದು ಫುಲ್ಲು ಮರ ಬೇರೆಗಳು ಸುತ್ಕೊಂಡಿರೋ ಥರ ಇದೆ. ಮತ್ತೆ ಇಲ್ಲೊಂದು ಮ್ಯಾಜಿಕಲ್ ಪ್ಲಾಂಟ್ ಅನ್ನೋದು ಕಾಣಿಸ್ಕೊಂತ ಇದೆ, ಇಲ್ಲಿ ನೋಡ್ಬೋದು ನೀವು. ಓಕೆ, ಇದು ಹಾರ್ಕೊಂಡು ಹೋಗೋದೆಲ್ಲ ಪವರ್ಸ್ ಎಲ್ಲ ನೀವು ನೋಡಿದ್ದೀರಾ. ಬಟ್ ನೋಡೋಣ ಫ್ಯೂಚರಲ್ಲಿ ಏನೇನು ಚೇಂಜಸ್ ಬರುತ್ತೆ ಅಂತ ಗೊತ್ತಿಲ್ಲ. ಇಲ್ಲೂ ಕೂಡ ನನಗೆ ಇನ್ನೊಂದು ಪವರ್ ಅನ್ನೋದು ಸಿಗುತ್ತೆ. ಇಲ್ಲಿ ನೋಡ್ಬೋದು ಒಂದು ಬೀಗಲ್ ಥರ ಸಿಗುತ್ತೆ. ಈ ಬೀಗಲ್ ನಾನು ಎತ್ಕೊಂಡಿದ್ದ ತಕ್ಷಣ ನಿಮಗೆ ಅಲ್ಲಿ ಕಾಣಿಸ್ತಾ ಇರುತ್ತೆ. ಇಲ್ಲಿ ನೋಡ್ಬೋದು ನಿಮಗೆ ನಾನು ಅಲ್ಲಿ ಮೇಲೆನೆ ತೋರಿಸ್ತಾ ಇರುತ್ತೆ ಸ್ಕಾರ್ಪಿಯನ್ ಅನ್ನೋದು ಬಂದಿದೆ ಗೈಸ್. ಇದೊಂದು ವೆಹಿಕಲ್, ಪವರ್ ವೆಹಿಕಲ್. ಅದನ್ನ ನೋಡೋಕ್ಕಿಂತ ಮುಂಚೆ ನನಗೆ ಇನ್ನೊಂದು ಪವರ್ ಸಿಕ್ತು ಗೈಸ್, ಓಕೆನಾ. ನೆಕ್ಸ್ಟ್ ಇದೊಂದು ನೇಮ್ ಇಲ್ದಿರೋ ಒಂದು ಹೆಸರು ಸಿಕ್ತು, ಅದ್ರ ಮೇಲೆ ಕ್ಲಿಕ್ ಮಾಡ್ಬಿಟ್ಟು ಪವರ್ ಯೂಸ್ ಮಾಡ್ತಾ ಇದೀನಿ. ಇಲ್ಲಿ ನೋಡ್ಬೋದು ಬೇರೆ ಏನೋ ಸುತ್ಕೊಂಡೋಗಿ ಸುತ್ಕೊಂಡೋಗಿ ಎಲ್ಲಿವರೆಗೂ ಹೋಗ್ತಾ ಇದೆ, ಬಟ್ ಅಲ್ಲೊಂದು ಟೈಮಿಂಗ್ಸ್ ಓಡ್ತಾ ಇದೆ, ಅಲ್ಲಿವರೆಗೂ ಮಾತ್ರನೇ ಹೋಗೋದು. ಅಲ್ಲಿ ಹೋಗಿ ಒಂದು ಅಟ್ಯಾಕ್ ಆಪ್ಷನ್ ತರ ಕೊಡುತ್ತೆ. ಬಟ್ ಇದನ್ನು ಗ್ಲಿಚಲ್ಲಿ ಇದೆ ಅಂತಾನೆ ಹೇಳ್ಬೋದು. ಇದನ್ನ ಎನಿಮಿ ಹತ್ರ ಎಲ್ಲ ನಾನು ಫೈರ್ ಮಾಡಿ ಏನೇನೋ ಟ್ರೈ ಮಾಡಿ ನೋಡಿದೆ, ಬಟ್ ಇದನ್ನು ಏನೋ ವರ್ಕೌಟ್ ಆಗಿಲ್ಲ ಅಂತಾನೆ ಹೇಳ್ಬೋದು. ಇಲ್ಲಿ ನೋಡ್ಬೋದು ಹಿಂಗೆ ಕುತ್ಕೊಂಡಿದ ತಕ್ಷಣ ಒಂದು ಗ್ರಾಸ್ ತರ ಬರುತ್ತೆ, ಅದರಿಂದ ಬೇರೆ ಅನ್ನೋದು ಹೋಗ್ತಾ ಇರುತ್ತೆ ಗೈಸ್. ನೋಡಿ ಎಷ್ಟು ದೂರ ಹೋಗ್ತಾ ಇದೆ ಅಂದ್ರೆ ನಾನೇ ಸೀರಿಯಸ್ ಆಗಿ ಕ್ರೇಜಿ ಆಗ್ಬಿಡಿ ಅಂತ ಮಾಡ್ಕೊಳ್ಳಿ. ಅಲ್ಲಿ ಒಂದು ಒಂದಿಷ್ಟು ಟೈಮಿಂಗ್ಸ್ ಅನ್ನೋದು ನೋಡ್ತಾ ಓಡ್ತಾ ಐತೆ ನೋಡಿ ಯೆಲ್ಲೋ ಕಲರಲ್ಲಿ. ಆ ಟೈಮಿಂಗ್ಸ್ ಮುಗಿಯೋವರೆಗೂ ಮಾತ್ರ ಈ ಪವರು. ಬಟ್ ಜಾಸ್ತಿ ದೂರ ಹೋಗ್ತಾ ಇದೆ ಗೈಸ್. ಅಲ್ಲಿ ಯಾವ್ದೋ ಒಂದು ಸ್ಕ್ವಾಡ್ನೇ ಹೊಡೆದಾಕ್ಬೋದಾ ಈ ಪವರಿಂದ ಏನು ಅಂತ ಗೊತ್ತಿಲ್ಲ. ಬಟ್ ನೆಕ್ಸ್ಟ್ ಬೇಟಾ ವರ್ಷನ್ ಬರೋವರೆಗೂ ಈ ಪವರ್ಸ್ ಎಲ್ಲ ಯಾವ ಥರ ಯೂಸ್ ಆಗುತ್ತೆ ಅಂತಾನೆ ಗೊತ್ತಾಗ್ತಾನೆ ನನಗೆ. ಬಟ್ ಈ ಥರ ಇದೆ. ನೆಕ್ಸ್ಟ್ ಬಂದು ಸ್ಕಾರ್ಪಿಯನ್ ವೆಹಿಕಲ್ ಗೈಸ್. ಇದು ಇಷ್ಟೊಂದು ಪವರ್ ಆಗಿ ಬಿಡ್ತಾರೆ ಅಂತ ನಾನು ಅನ್ಸ್ಕೊಂಡಿಲ್ಲ, ಬಟ್ ಓಕೆನೇ ಗೈಸ್. ಇದ್ರಲ್ಲಿ ಬಂದು ಅಟ್ಯಾಕ್ ಮಾಡೋದು ಮತ್ತೆ ಒಂಥರ ಫೈರ್ ಮಾಡೋ ಥರ ಎಲ್ಲ ಬಿಟ್ಟಿದ್ದಾನೆ ಅಂತಲೇ ಹೇಳ್ಬೋದು. ಅಟ್ಯಾಕ್ ಮಾಡೋ ಆಪ್ಷನ್ ಎಲ್ಲ ಯಾವ ಥರ ಕಾಣಿಸ್ಕೊಂತ ಇದೆ ಅಂತ. ಇದು ಬಂದು ನಾರ್ಮಲ್ ಸ್ಪೀಡ್ ಬಂದು ಫೋರ್ಟಿ ಇರುತ್ತೆ ಗೈಸ್. ಅದೇ ನಾವು ಭೂಮಿ ಒಳಗಡೆ ಹೋಗೋ ಥರ ಒಂದು ಪವರ್ ಇದೆ, ಅದರಲ್ಲಿ ಏನಾದರೂ ಕ್ಲಿಕ್ ಮಾಡಿಬಿಟ್ಟು ಸೆವೆಂಟಿ ಟೂ ಸ್ಪೀಡಲ್ಲಿ ಓಡುತ್ತೆ ಅಂತ ಮಾಡ್ಕೊಳ್ಳಿ. ಇಲ್ಲಿ ನೋಡಿ ಒಂದು ಬಾಟ್ನ ಕೂಡ ಕಾಣಿಸ್ಕೊಳ್ಳುತ್ತೆ ನನಗೆ. ಆ ಬಾಟ್ನ ಹೊಡೆಯೋಕ್ಕೆ ಫೈರ್ ಮಾಡೋಕ್ಕೆ ಟ್ರೈ ಮಾಡ್ತೀನಿ. ಇದು ಆನಿಮೇಷನ್ ಆಗಿ ನೋಡೋಕ್ಕೆ ಕ್ರೇಜ್ ಆಗಿದೆ ಅಂತಲೇ ಮಾಡ್ಕೊಳ್ಳಿ. ಈ ಚೇಳ್ದೆಲ್ಲ ನೋಡೋದಕ್ಕೆ ಸೀರಿಯಸ್ಲಿ ಓಕೆ, ಇಲ್ಲಿ ನೋಡಿ ಫೈಟ್ ಮಾಡಬೇಕಾದ್ರೆ ಅಷ್ಟೊಂದು ಡ್ಯಾಮೇಜ್ ತಗೊಂತಾ ಇಲ್ಲ. ಬಟ್ ನಾನು ಇದರಿಂದ ಒಂದೇ ಒಂದು ಬುಲೆಟ್ ಫೈರ್ ಮಾಡಿದ್ರೆ ಗೈಸ್ ಎನಿಮಿ ಒಂದೇ ನಾಕ್ಔಟ್ ಆಗ್ಬಿಡ್ತಾನೆ ಅಂತ ಮಾಡ್ಕೊಳ್ಳಿ. ಯಾಕಂದ್ರೆ ಈ ಚೇಳೆಲ್ಲ ಬಂದು ಬ್ಯಾಕ್ ಸೈಡೇನೆ ಜಾಸ್ತಿ ಪವರ್ ಇರೋದು ಅಂತಾನೆ ಮಾಡ್ಕೊಳ್ಳಿ. ಅಲ್ಲಿಂದಾನೇ ನಮಗೆ ಬಂದು ಬುಲೆಟ್ ಅನ್ನೋದು ಬಿಡ್ತಾ ಇರೋದು. ಇದು ನೋಡೋಕ್ಕೆ ಸೇಮ್ ಮ್ಯಾಜಿಕಲ್ ಪ್ಲಾಂಟ್ ಇದೆಯಲ್ಲ ಗೈಸ್, ಅದೇ ಥರನೇ ಕಾಣಿಸ್ಕೊಂತ ಇದೆ, ಅದರ ಬಾಲ ಇದೆಯಲ್ಲ ಅದನ್ನು. ಬಟ್ ಓಕೆನೆ, ಆದರೆ ಒಂದೇ ಒಂದು ಬುಲೆಟ್ಗೆ ಎನಿಮಿನೇ ನಾಕಾಗಿ ಹೋಗ್ತಾನೆ ಗೈಸ್. ಇದೊಂದು ಕ್ರೇಜಿ ಅಂತ ಮಾಡ್ಕೊಳ್ಳಿ. ಇದರಲ್ಲಿ ಈ ಪವರ್ ನನ್ಗೆ ಇಷ್ಟ ಆಯಿತು ಆ್ಯಕ್ಚುಲಿ. ಇನ್ನು ಈ ಇರಂಗಲೆಲ್ಲ ಈ ಪವರ್ಸ್ ಎಲ್ಲ ಬಂದರೆ ಯಾವ್ಯಾವ ಥರ ಆಡ್ತಾರೆ, ಮ್ಯಾಚ್ ಎಲ್ಲ ಯಾವ್ಯಾವ ಥರ ನಡೆಯುತ್ತೆ ಅಂತ ಆಡಕ್ಕಂದ್ರೆ ನಾನು ಕ್ಯೂರಿಯಾಸಿಟಿಯಿಂದ ಕೈಗೊಂಡಿದ್ದೀನಿ. ಬಟ್ ಈ ಬುಲೆಟ್ಸಿಂದ ಫೈರ್ ಮಾಡಿದ ತಕ್ಷಣ ಏನಾಗುತ್ತೆ ಅಂದರೆ ಇಲ್ಲೊಂದು ಗ್ರಾಸ್ ಥರ ಫಾರ್ಮ್ ಆಗುತ್ತೆ ಗೈಸ್. ಅದ್ರ ಹತ್ರ ನಡ್ಕೊಂಡು ಹೋಗಿದ ತಕ್ಷಣ ಇವನ ಕ್ಯಾರೆಕ್ಟರ್ ಬಂದು ಫುಲ್ಲು ಸ್ಲೋ ಆಗಿಬಿಡುತ್ತೆ. ಇದೊಂಥರ ಫಸ್ಟು ಐಸದೆಲ್ಲ ಬಿದ್ದಿದ ತಕ್ಷಣ ಸ್ಲೋ ಆಗುತ್ತಲ್ಲ, ಅದೇ ಥರ ಕಾನ್ಸೆಪ್ಟು. ಬಟ್ ಎನಿಮಿ ಮೇಲೆ ಕರೆಕ್ಟಾಗಿ ಏಮ್ ಮಾಡಿ ಹೊಡೆದ್ರೆ ಗೈಸ್ ಸೀರಿಯಸ್ಲಿ ಎನಿಮಿ ನಾಕೇ ಹೋಗ್ತಾನೆ ಅಂತ ಮಾಡ್ಕೊಳ್ಳಿ. ನೆಕ್ಸ್ಟ್ ಬಂದು ಈ ಫ್ಲೈಯಿಂಗಲ್ಲಾಗಲಿ ಈ ಎಲ್ಲ ಪವರ್ಸಲ್ಲಿ ನಾನು ಬಾಟ್ನ ನಾಕ್ ಮಾಡೋಕ್ಕೆ ಟ್ರೈ ಮಾಡ್ತೀನಿ. ಬಟ್ ಎಷ್ಟೊಂದು ಟ್ರೈ ಟ್ರೈ ಮಾಡೋಕೆ ಹೋಗ್ತೀನಿ, ಬಟ್ ಇದು ಗಿಚ್ಚಸಿಂದ ಮೇಲೆ ಹೋಗುತ್ತೆ, ಅಟ್ಯಾಕ್ ಮಾಡೋಕ್ಕೆ ಆಗ್ತಾ ಇರಲಿಲ್ಲ ಅಂತ ಮಾಡ್ಕೊಳ್ಳಿ. ಬಟ್ ಇದು ಬಂದು ಯಾರ್ಕೊಂಡು ಹೋಗೋದಿಲ್ಲ ಗೈಸ್. ಇದು ಬಂದು ನೆಕ್ಸ್ಟ್ ಅಪ್ಡೇಟಲ್ಲಿ ಬಂದು ತುಂಬಾನೇ ಚೇಂಜಸ್ ಬರುತ್ತೆ ಅಂತಾನೆ ಮಾಡ್ಕೊಳ್ಳಿ. ಹಾರ್ಕೊಂಡು ಹೋಗೋ ರೀತಿ ಇರೋದನ್ನ ಬಂದು ಚೇಂಜಸ್ ಬರುತ್ತೆ ಅಂತಾನೆ ಮಾಡ್ಕೊಳ್ಳಿ. ನೆಕ್ಸ್ಟ್ ಬಂದು ನಾನು ಅದ್ರಲ್ಲಿ ಟ್ರೈ ಮಾಡಿದೆ, ಬಟ್ ಅಟ್ಯಾಕ್ ಮಾಡೋಕ್ಕೆ ಟ್ರೈ ಮಾಡೋಕ್ಕೆ ಆಗಿಲ್ಲ. ಸರಿ ಆಯಿತು, ನೆಕ್ಸ್ಟ್ ಅಲ್ಲಿ ಬಂದು ಇದು ನಿಮ್ಗೆ ಇದ್ರಲ್ಲಿ ಗೊತ್ತಿರೋದೇ ಗೈಸ್. ಓಕೆ, ನಾವು ಸ್ಕಾರ್ಪಿಯನಲ್ಲಿ ಬಂದು ಒಂದೇ ಒಂದು ಬುಲೆಟ್ ಹೊಡೆದ್ರೆ ಎನಿಮಿ ನಾಲ್ಕು, ಇನ್ನೇನು ಹೇಳಂಗೆ ಇಲ್ಲ. ನೆಕ್ಸ್ಟ್ ಬಂದು ಭೂಮಿ ಒಳಗಡೆಯಿಂದ ಹೋಗಿ ಅಟ್ಯಾಕ್ ಮಾಡೋ ಥರ ಎಲ್ಲ ಏನಾದರೂ ಚಾನ್ಸ್ ಆಗುತ್ತಾ ಅಂತ ನೋಡಿದ್ರೆ ಏನೂ ಅಟ್ಯಾಕ್ ಮಾಡೋಕ್ಕೆಲ್ಲ ಚಾನ್ಸ್ ಆಗಲ್ಲ. ಬಟ್ ಎನಿಮಿ ಬಂದು ಅಟ್ಯಾಕ್ ಮಾಡಿ ಡ್ಯಾಮೇಜ್ ಕಡಿಮೆ ಮಾಡ್ಬೋದು. ಅಲ್ಲಿ ನೋಡ್ಬೋದು, ಅದು ಭೂಮಿ ಒಳಗಡೆ ಬಂದು ಒಂದಿಷ್ಟು ಟೈಮಿಂಗ್ಸ್ ಅನ್ನೋದು ಇರುತ್ತೆ ಗೈಸ್. ಅಲ್ಲಿ ಎಲ್ಲೋ ಕರಲ್ಲಿ ರನ್ ಆಗ್ತಾ ಇರುತ್ತಲ್ಲ, ಆ ಟೈಮಿಂಗ್ಸ್ ವರೆಗೂ ಮಾತ್ರನೇ ಇರೋದು, ಇಲ್ಲಾಂದ್ರೆ ಇರಲ್ಲ. ಎನಿಮಿನ ಬಂದು ಕರೆಕ್ಟಾಗಿ ಏಮ್ ಮಾಡಿ ಒಂದೇ ಒಂದು ಬುಲೆಟ್ ಹೊಡೆದ್ರೆ ಎನಿಮಿ ನಾಲ್ಕು ಗೈಸ್. ಇದೊಂದು ಕ್ರೇಜಿ ಪವರ್ ಅಂತ ಮಾಡ್ಕೊಳ್ಳಿ ಇದರಲ್ಲಿ. ಸೀರಿಯಸ್ಲಿ ಇದ್ರ ಪವರೇ ಅದೇನೆ ಗೈಸ್. ಬುಲೆಟ್ನ ಎನಿಮಿ ಮೇಲೆ ಹೇಳಕ್ಕಾಗಲ್ಲ ಗೈಸ್. ಇದನ್ನು ಬಂದು ಪವರ್ನ ಬಂದು ಕಡಿಮೆ ಮಾಡ್ಬಿಡೋದು. ಯಾಕಂದ್ರೆ ಬೇಟಾ ವರ್ಷನ್ ಫಸ್ಟಲ್ಲಿ ಬಂದು ಪವರ್ಸ್ ಎಲ್ಲದಕ್ಕೂ ದಾಸ್ತಿನೇ ಕೊಟ್ಟಿರ್ತಾನೆ ಡ್ಯಾಮೇಜಸ್ ಬಂದು ಯೂಸ್ ಮಾಡಿ ನೋಡ್ಬೇಕಾದ್ರೆ. But next next beta version change ಮಾಡ್ತಾ ಇರ್ತಾನೆ. ನೆಕ್ಸ್ಟ್ ಬಂದು M U P guys. M U P ಬಂದು ನಾನು ಚೇಂಜಸ್ ಮಾಡಿರ್ತಾನೆ ಅನ್ಸ್ಕೊಂಡೆ. ನೆಕ್ಸ್ಟ್ ಹೋದ್ ಸತಿ ಬಂದು ಹೋದ್ ಸೀಸನ್ ಫೋರ್ ಪಾಯಿಂಟ್ ಒನ್ ಅಪ್ಡೇಟಲ್ಲಿ ಬಂದು ಪಿಂಗ್ವಿನ್ ಎಲ್ಲ ಡ್ಯಾನ್ಸ್ ಮಾಡೋ ಥರ ಕ್ಯಾರೆಕ್ಟರ್ದು ನಾವೇನಾದ್ರೂ ಆಯ್ ಮಾಡಿದ್ರೆ ಅಲ್ಲ ಆಯ್ ಮಾಡೋ ಥರ ಎಲ್ಲ ಬಿಟ್ಟಿದ್ದ ಎಮ್ ಯು ಪಿಯಲ್ಲಿ. ಇದರಲ್ಲಿ ಏನು ಚೇಂಜಸ್ ಅನ್ನೋದು ಮಾಡಿ ನಾನು ಟ್ರೈ ಮಾಡಿ ನೋಡಿದೆ ಒಂದ್ಸಲಿ ಅಷ್ಟೇ, ಇನ್ನೇನಿಲ್ಲ. ನೆಕ್ಸ್ಟ್ ಗೈಸ್ ಏನೇನು ಆಗುತ್ತೋ ಎಲ್ಲ ಈ ವಿಡಿಯೋದಲ್ಲೇ ಕ್ಯಾಪ್ಚರ್ ಮಾಡಿದ್ದೀನಿ. ಈ ವಿಡಿಯೋ ಹಾಕ್ಬೇಕೋ ಬೇಡ ಅಂತ ಯೋಚನೆ ಮಾಡ್ತಾ ಇದ್ದೆ, ಯಾಕಂದ್ರೆ ಎಲ್ಲ ಗ್ಲಿಚಸ್ ಅಲ್ಲಿ ಇದೆ ಗೈಸ್. ಆಲ್ಮೋಸ್ಟ್ ಈವೆಂಟ್ ಕೂಡ ಕರೆಕ್ಟ್ ಆಗಿಲ್ಲ. ಇನ್ನು ಚಿಕ್ಕ ಇವೆಂಟ್ ಯಾವ ಥರ ಬರುತ್ತೆ ಅಂತ ಗೊತ್ತಿಲ್ಲ. ಮತ್ತೆ ಇನ್ನೊಂದು ಏನಂತಂದ್ರೆ ಜಿಂಕೆ ವೆಹಿಕಲ್ ಅನ್ನೋದು ಸಿಕ್ಕೇ ಇಲ್ಲ ಡೇರ್ದು. But next beta version two ಬರ್ಬೇಕಾದ್ರೆ ನಾನು ಪಾರ್ಟ್ ಟೂ ವಿಡಿಯೋ ಥರ ಆಗ್ತಾ ಹೋಗ್ತಾ ಇರ್ತೀನಿ. ಅದಕ್ಕೆ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಟ್ಕೊಳ್ಳಿ. Next beta version next beta version ಯಾವ್ಯಾವ ಥರ ಬರುತ್ತೆ ಅಂತ ನೋಡ್ಬೇಕಂತ ಹೇಳಿದ್ರೆ ಕನ್ನಡದಲ್ಲಿ ಹಾಕ್ತೀನಿ ಗೈಸ್. ಕನ್ನಡಿಗರು ಎಲ್ಲರೂ ಬಂದು ಸಬ್ಸ್ಕ್ರೈಬ್ ಮಾಡ್ಕೊಂಡು ಇದೇ ಥರ ಸಪೋರ್ಟ್ ಮಾಡಿ ಅಂತ ಕೇಳ್ಕೊಂತಿರ್ತೀನಿ. ಇಷ್ಟೇ ಗೈಸ್, ವಿಡಿಯೋ ಎಲ್ಲರಿಗೂ ಇಷ್ಟ ಆಗಿರುತ್ತೆ ಅನ್ಸ್ಕೊಂತೀನಿ. ಇದರಲ್ಲಿ ಯಾವ ಪವರ್ ಇಷ್ಟ ಆಯಿತು, ಏನೇನೆಲ್ಲ ಇಷ್ಟ ಆಯಿತು ಅಂತ ಹಂಗೆ ಕಮೆಂಟ್ ಮಾಡಿ. ಮತ್ತೊಂದು ವಿಡಿಯೋದಲ್ಲಿ ಸಿಗೋಣ. This boy BaToxic. Bye bye, see you soon guys.